ಹೀಗೆ ಒಂದು ಕಡೆ ಅಕ್ರಮವಾಗಿ ನೀಲಗಿರಿ ಮರಗಳನ್ನು ಲಾರಿಗೆ ತುಂಬುತ್ತಿರುವ ಕೂಲಿ ಕಾರ್ಮಿಕರು, ಇನ್ನೊಂದು ಕಡೆ ಪಂಚಾಯಿತಿಗೆ ಸೇರಿದ ಮರಗಳನ್ನು ಉಪಾಧ್ಯಕ್ಷ, ಪಿಡಿಒ, ಸೆಕ್ರೆಟರಿ ಸೇರಿಕೊಂಡು ಅಕ್ರಮ ಮಾರಾಟ ಮಾಡಿದ್ದಾರೆ ಎಂದು ಪಂಚಾಯಿತಿ ಮುಂದೆ ಕುಳಿತು ಮೌನ ಪ್ರತಿಭಟನೆ ಮಾಡುತ್ತಿರುವ ಕೆಲವು ಸದಸ್ಯರು ನಾನಾ ನೀನಾ ಅಂತ ಇನ್ನೇನು ಪರಸ್ಪರ ಕೈ ಕೈ ಮಿಲಾಯಿಸುವ ಮಟ್ಟಕ್ಕೆ ಹೋಗಿರುವುದು ಈ ಎಲ್ಲಾ ದೃಶ್ಯಗಳು ಕಂಡುಬಂದದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಕುಪ್ಪಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ. ಕುಪ್ಪಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 21 ಎಕರೆ ನೀಲಗಿರಿ ತೋಪು ಇದೆ. ಈ ತೋಪಿನಲ್ಲಿ ಕೆಪಿಟಿಸಿಎಲ್ ಲೈನ್ ಹೋಗಿರುವುದರಿಂದ ಅದರ ಕೆಳಗೆ ಬರುವ ಜಾಗದಲ್ಲಿ ನೀಲಗಿರಿ ಮರಗಳನ್ನ ಕಟಾವು ಮಾಡಿದ್ದಾರೆ. ಆದರೆ ಪಂಚಾಯಿತಿ ಉಪಾಧ್ಯಕ್ಷ ರಾಘವೇಂದ್ರ ಮತ್ತು ಪಿಡಿಒ ಇನ್ನಿತರೆ ಸದಸ್ಯರು ಸೇರಿ ಮಾರಾಟ ಮಾಡಿದ್ದಾರಂತೆ. ಈ ವಿಚಾರ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಗಮನಕ್ಕೆ ತರದೆ ಯಾವುದೇ ರೆಸಲ್ಯೂಷನ್ ಹೊರಡಿಸದೆ ಮರಗಳನ್ನ ಮಾರಾಟ ಮಾಡಿದ್ದಾರಂತೆ. ನೀತಿ ನಿಯಮಗಳನ್ನು ಉಲ್ಲಂಘಿಸಿ ಅಕ್ರಮವಾಗಿ ಪಂಚಾಯಿತಿಯ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಚಿಲ್ಲರೆ ಕಾಸಿಗೆ ಮಾರಾಟ ಮಾಡಿದ್ದಾರೆ ಎಂದು ಪಂಚಾಯಿತಿಯ ಕೆಲವು ಸದಸ್ಯರುಗಳು ಆರೋಪ ಮಾಡಿದ್ರು.
ನಮಸ್ಕಾರ, ನಾನು ನಾರಾಯಣ ಸ್ವಾಮಿ ಅಂತೇಳಿ, ಕುಪ್ಪಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಕುಪ್ಪಳ್ಳಿ ಗ್ರಾಮ ಪಂಚಾಯತಿಲಿ ಸುಮಾರು 21 ಎಕರೆ ಜಾಗ ಇದೆ. ಅಂದರೆ ಕುಡುತಿ ಕಾರಳಿ ಕ್ರಾಸಿಂದ ನಂದಿ ಹಿಲ್ಸ್ಗೆ ಹೋಗೋ ರಸ್ತೆಯಲ್ಲಿ 21 ಎಕರೆ ನೀಲಗಿರಿ ತೋಪಿದೆ. ಈ ತೋಪು ಸುಮಾರು ಒಂದು 10 ವರ್ಷದಿಂದ ಮರ ಕಟ್ ಮಾಡಿರಲಿಲ್ಲ. ಈಗ ಏನಾಗಿದೆ, ಇಲ್ಲಿ ಹೈಟೆನ್ಷನ್ ಲೈನ್ ಹೋಗಿದೆ. ಆ ಲೈನ್ ಹೋಗಿರೋದ್ರಿಂದ ಅವರು ಹೈಟೆನ್ಷನ್ ಲೈನ್ ಟಚ್ ಆಗ್ತದೆ ಅಂತ ಹೇಳ್ಬಿಟ್ಟು ಅವರು ಬಂದು ಕಟ್ ಮಾಡಿದ್ದಾರೆ ಮರ. ಮರ ಕಟ್ ಮಾಡಿರೋದನ್ನ ಪಂಚಾಯತಿಯವರು, ಗ್ರಾಮ ಪಂಚಾಯತಿಯಿಂದ PDO ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ನಮ್ಮ ಗಮನಕ್ಕೆ ಯಾರ ಗಮನಕ್ಕೂ ತರದೇನೆ ಅವರೇ ಬಂದು ಒಂದು ಕಡೆ ಕೂತ್ಕೊಂಡು ಅವರು ಏನು ಮಹಿಳಾ ಸದಸ್ಯರಿದ್ದಾರೆ ಮತ್ತು ಕೆಲವರು ಗಂಡಸರಿದ್ದಾರೆ, ಆ ಸದಸ್ಯರಿಗೆ ಯಾರಿಗೂ ಗಮನಕ್ಕೆ ತರದೇನೆ ಅವ್ರ ಗಂಡಂದ್ರು ಬಂದು ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ಕೊಂಡು 14 ಲಕ್ಷಕ್ಕೆ ಅಂತ ಹೇಳ್ಬಿಟ್ಟು ಮಾರಾಟ ಮಾಡಿರೋದು ವಿಡಿಯೋ ಸಮೇತ ಸಿಕ್ಕಿದೆ. ಮರಗಳಲ್ಲಿ ತುಂಬ್ಕೊಂಡು ಹೋಗಿರೋದಿದೆ. ಫಾರೆಸ್ಟಿಂದ ಯಾವುದೇ ರೀತಿ ಪರ್ಮಿಷನ್ ತಗೊಂಡಿಲ್ಲ, NOC ತಗೊಂಡಿಲ್ಲ. ಕುಪ್ಪಳ್ಳಿ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ರೆಗ್ಯುಲೇಷನ್ ಪಾಸ್ ಮಾಡಿಲ್ಲ, ಆಮೇಲೆ ಪೇಪರ್ ಪ್ರಕಟಣೆ ಕೊಟ್ಟಿಲ್ಲ, ಯಾವುದೋ ಒಂದು ದಾಖಲೆನೂ ಏನು ಇಲ್ಲದೇನೆ ಇವರಾಗಿ ಇವರೇ ಮಾರಾಟ ಮಾಡಿದ್ದಾರೆ. ಈಗ ನಾವು ನೋಡ್ತಾ ಇದೀವಿ, ಇಲ್ಲಿ ಸುಮಾರು ಮರಗಳೇ ಇಲ್ಲ, ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ. ನಮ್ಮ ಗಮನಕ್ಕೆ ಬರೋಷ್ಟೊತ್ತಿಗೆ ತಗೊಂಡೋಗ್ಬಿಟ್ಟವ್ರೆ.
ನಾನು ತನುಜ ಅಂದ್ಬಿಟ್ಟು ನನ್ನ ಹೆಸರು. ಕುಪ್ಪಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ನಾವು. ನಮ್ಮ ಪಂಚಾಯತಿದ್ದು ಕುಡೀತಿ ಹತ್ರ ತೋಪಿದೆ ನಮ್ಮದು. ಅಲ್ಲಿ ಎಲ್ಲನೂ ಅಕ್ರಮವಾಗಿ ಇದು ಮರಗಳೆಲ್ಲ ಒಡೆದ್ಬಿಟ್ಟು ಆಮೇಲೆ 14 ಲಕ್ಷಕ್ಕೆ ಮಾರಿದ್ದಾರೆ. ಮಾರಿಬಿಟ್ಟು ಅದು ನಮಗೆ ಯಾವ ಮಾಹಿತಿನೂ ಕೊಟ್ಟಿಲ್ಲ, ಏನಿಲ್ಲ. ನಾವು ಜಾಗಕ್ಕೆ ಹೋಗಿದ್ವಿ, ನಾವು ಮರಗಳೆಲ್ಲನೂ ತಗೊಂಡೋಗ್ಬಿಟ್ಟಿದ್ದಾರೆ. ಇವರು KEB ಅವ್ರೇನೋ ಅವ್ರು ಇದಕ್ಕೆ ಅಂತ ಮರಗಳು ಅಡ್ಡ ಬರುತ್ತೆ ಅಂತ ಹೇಳ್ಬಿಟ್ಟು ಹೊಡೆದಿದ್ದಾರೆ. ಅದು ನಮ್ಗೆ ಯಾವ ಮಾಹಿತಿನೂ ಕೊಟ್ಟಿಲ್ಲ. ನಮ್ಮ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇಲ್ಲ ಸದಸ್ಯರುಗಳು ಅಷ್ಟೇನೆ. ಯಾರೋ ಒಂದು 4 ಜನ 5 ಜನ ಬಂದ್ಬಿಟ್ಟು ಅವರೇ ಎಲ್ಲ ಕೂತು ಮಾತಾಡ್ಬಿಟ್ಟು ಅದನ್ನು ಮಾರಿದ್ದಾರೆ. ಅದು ನಮ್ಗೆ ಯಾವ ಮಾಹಿತಿನೂ ಇಲ್ಲ, ಏನಿಲ್ಲ ಅದ್ರ ಬಗ್ಗೆ ನಮಗೆ.
ಈ ರೀತಿ ಮಾಡೋದ್ರಿಂದ ಎಷ್ಟು ಅಕ್ರಮ ಮಾಡ್ತಾ ಇದ್ದಾರೆ, ಯಾವ ರೀತಿ ಅಂತ?
ತುಂಬಾ ಅಕ್ರಮ ನಡೀತಾ ಇದೆ ಸರ್ ನಮ್ಮ ಪಂಚಾಯತಿಯಲ್ಲಿ ಎಲ್ಲನೂ ಅಷ್ಟೇನೆ. ತೋಪದಂತೂ ನಾವು ಆ ಸ್ಪಾಟ್ಗೆ ಹೋಗಿದ್ರಿ, ನಾವು ಎಲ್ಲನೂ ತೊಗೊಂಡು ಹೊರಟೋಗಿದ್ದಾರೆ. ಅಲ್ಲಿ ಏನು ಇಲ್ಲ, ಏನಿಲ್ಲ ಅಲ್ಲಿ.
ಈ ರೀತಿ ಮಾಡೋದ್ರಿಂದ ಯಾರಿಗೆಲ್ಲ ಲಾಸ್ ಆಗುತ್ತೆ?
ನಮಗೆ ಸರ್, ಇವಾಗ ನಮಗೆಲ್ಲ ಜನ ಓಟ್ ಹಾಕಿದ್ದಾರೆ, ಇವಾಗ ಎಲ್ಲರಿಗೂ ಅನ್ಯಾಯ ಆಗುತ್ತೆ, ಎಲ್ರಿಗೂ.
ಇನ್ನು ಕುಪ್ಪಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರುಗಳು ಪಂಚಾಯಿತಿಯ ಮುಂದೆ ಪ್ರತಿಭಟನೆ ನಡೆಸಿ ಪಿಡಿಒ ಮೋಹನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದರಿಂದ ಕೆರಳಿದ ಆಡಳಿತ ಪಕ್ಷದ ಸದಸ್ಯರುಗಳು ಪ್ರತಿಭಟನೆ ನಿರತ ಸದಸ್ಯರು ಸಾರ್ವಜನಿಕರ ಜೊತೆ ವಾಗ್ವಾದ ನಡೆಸಿದ್ರು. ಸಾರ್ವಜನಿಕರ ಸಮ್ಮುಖದಲ್ಲಿ ಸ್ಪಷ್ಟನೆ ನೀಡಿದ ಪಿಡಿಒ ಮೋಹನ್, ಅಕ್ರಮವಾಗಿ ನೀಲಗಿರಿ ತೋಪನ್ನ ಮಾರಾಟ ಮಾಡಿಲ್ಲ, ಕೆಪಿಟಿಸಿಎಲ್ನವರು ಕಟಾವು ಮಾಡಿದ್ರು, ಆ ಮರಗಳನ್ನ ಹರಾಜು ಹಾಕಲು ಸ್ಥಳ ಪರಿಶೀಲನೆಗೆ ಹೋಗಲಾಗಿತ್ತು, ಕಾಣೆಯಾಗಿರುವ ಮರಗಳನ್ನ ಹುಡುಕಿ ಕೊಡುವಂತೆ ಪೊಲೀಸರಿಗೆ ದೂರು ನೀಡಲಾಗುವುದು ಎಂದು ಸಮಜಾಯಿಷಿ ನೀಡಿದರು. ಆದರೆ ಕೆಲ ದಿನಗಳ ಹಿಂದೆ ಟೀ ಸ್ಟಾಲ್ ಮುಂದೆ ಕುಳಿತು ತೋಪಿನ ಹರಾಜಿನ ಬಗ್ಗೆ ಉಪಾಧ್ಯಕ್ಷ ರಾಘವೇಂದ್ರ ಮತ್ತು ಪಿಡಿಒ ಮೋಹನ್ ಮಾತನಾಡಿರುವ ವಿಡಿಯೋ ವೈರಲ್ ಆಗಿದೆ.
ಅದು ಜವಾಬ್ದಾರಿ ಪಾಪ ನಿಮ್ಗೆ ಕೊಟ್ಟಿದ್ದಾರೆ, ನೀವು ಅದನ್ನ ಜಾಸ್ತಿ ಹೇಳ್ಬಿಟ್ಟು
ನೀವು ಕೇಳ್ರಿ.
ಹೆಂಗ ನಾವೆಲ್ಲ
1000 ರೂಪಾಯಿ ಕೇಳಪ್ಪ, ಬೇಡ ಅಂದವ್ರು ಯಾರು?
ಈಗ ಇದು ಮಾಡೋಣ, ವೆಯ್ಟ್ ಲೆಕ್ಕ ಏನಾದ್ರು ಬೇಕಾದ್ರೆ ನಿಮ್ಗೇನ ಯಾರು ವೆಯ್ಟ್ ಲೆಕ್ಕದಲ್ಲಿ ಕೊಟ್ಬಿಡ್ತೀರಾ?
ಕೆಲಸ ಮಾಡ್ತೀರಾ?
ಲೇಬರ್ಸ್ ಐತೆ.
ಅಲ್ಲ, ನೀವು ಕೆಲಸ ಮಾಡ್ತೀರಾ? ನಿಮ್ಗೆ ಆದ್ರೆ ನೋಡ್ರಿ, ಇಲ್ಲ ಸೋಮವಾರ ಬೇರೆ ಮಾಡ್ತೀರಿ.
ಅಲ್ಲ ಅಣ್ಣ, ವ್ಯಾಪಾರ 14 ಲಕ್ಷ.
ಅಲ್ಲ, ಉಂಡಿ ಅಂತ ಹೇಳ್ದೆ.
ಅದೇ ಅದೇ 14 ಲಕ್ಷ ಹೇಳ್ತಾರೆ.
ಟನ್ನೇಜ್ ಬೇಡ ಸುಮ್ಮನೆ ಅವೆಲ್ಲ ಯಾಕ?
ಈಗ ಅವ್ರು ಹೇಳಿದ್ ಬೇಕಾಗಿಲ್ಲ, ಏನು ಹೇಳಿದ್ದಾರೆ?
3 లక్షలు ఇస్తామన్నా.
ಕೊಡಲ್ಲ ಬಸವಣ್ಣ.
ಅಲ್ಲ, ಕೇಳೋದ ತಪ್ಪೇನಿಲ್ಲ ಬಿಡ, ನೀನು 1 ರೂಪಾಯಿ ಕೇಳು.
ಲೆక్కాಚಾరం చెప్పున్నా, 100 టన్నులను 3 లక్షలే, అది 100 టన్నులు వస్తుందండి అందాజు కట్ట 3 లక్షలు అయ్యేది. ఇనేం 10 లక్షలు ఎవరు వ్యాపారస్తులు వచ్చి ఎవరు తలకింద బొబ్బలు వచ్చే పైలే.
ಈಗ ಬಬ್ಬಡಿ ಅಂತೂ ಬಿಡಲ್ಲ. ಅದು ಕಷ್ಟ ಐತೆ. ಯೋಚನೆ ಮಾಡಿ.
ನಾವೊಂದು ಮಾತಾಡಿದ್ರ ಇರೋದು ಅದು.
ಅಲ್ಲಲ್ಲ, ಅಲ್ಲಲ್ಲ, ಈಗ ಅವ್ರು ಹೇಳಿದ್ದಾರೆ ಬಬ್ಬಡಿ ಅಂತೂ ಬಿಡಲ್ಲ, ಹೇಳ್ತಾ ಇರೋದು.
ಬೊಬ್ಬಡಿ ಬಿಡಲ್ಲ.
ಇರೋದು ಅದು.
ಯೋಚನೆ ಮಾಡಿ.
ಇರೋದು ಅದು ಏನ್ ಕೊಡ್ತೀರಿ ಹೇಳ್ರಿ ನೀವು?
3 ಲಕ್ಷ ಅಷ್ಟೇ ಆದ್ರೆ ನೀವೇ ಹೊಡ್ಕೊಳ್ರಿ ಸೋಮವಾರ.
ಕರೆಕ್ಟ್ ಹೇಳ್ರಿ.
25 లక్షలు.
ಬೇಡ ಬಿಡಪ್ಪ, ಸುಮ್ನೆ ನೀನ್ ಬೇಡಪ್ಪ, ನೀನ್ ಬೇಡ ಬಿಡಪ್ಪ. ಸೋಮವಾರ 2 ಲಕ್ಷ, 5 ಲಕ್ಷ ಸೋಮವಾರ ಬರಪ್ಪ ಅಷ್ಟೇ.
ಮರಗಳು ಅಕ್ರಮವಾಗಿ ಕಟಾವು ಮಾಡಿಲ್ಲ, ಅದನ್ನು ಪವರ್ ಗ್ರಿಡ್ ಕಾರ್ಪೊರೇಷನ್ ಕಟ್ ಮಾಡಿದ್ದಾರೆ ಆಲ್ರೆಡಿ. ಅವರು ಅವ್ರದ್ದು ಏನಿದೆ ಪಾರ್ಟ್ ಆಫ್ ವರ್ಕ್ ಮಾಡಿದ್ದಾರೆ. ಕಟ್ ಮಾಡಿರ್ತಕ್ಕಂಥ ಮರಗಳನ್ನು ವಿಲೆ ಮಾಡೋದಕ್ಕೆ ಬಂದಿರತಕ್ಕಂಥ ಸಮಸ್ಯೆ ಇದು.
ಯಾಕೆ ಆ ರೀತಿ ಮಾಡೋದು ಸರ್? ನಿಮ್ಮ ಗಮನಕ್ಕೆ ಇಲ್ದಿರ ಆ ರೀತಿ
ಇಲ್ಲ, ನನ್ನ ಗಮನಕ್ಕೆ ಬಂದಾಗ ನಾವು ಹೋಗಿದ್ವಿ, ನಾವು ಹೇಳಿ ಬಂದಿದ್ವಿ. ಸೊ ಅದನ್ನು ಸೋಮವಾರದ ಮೇಲೆ ನಾವು ಕ್ರಮ ವಹಿಸೋಣ ಅಂತಲೂ ಹೇಳಿದ್ವಿ. ಅದಾದಮೇಲೆ ನಿನ್ನೆ ಯಾರೋ ತುಂಬ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ ನಮಗೆ. ಮಾಹಿತಿ ಬಂದಾಗ ಇವ್ರು ಇಮಿಡಿಯೇಟ್ ನಾನು ಕಳಿಸ್ಕೊಟ್ಟೆ. ಅಲ್ಲಿ ಯಾವುದೋ ಆ ಥರ ಇಲ್ಲ ಸರ್, ಗಾಡಿ ಇಲ್ಲ, ಓಟೋ ಇದೆ ಅಂದರೆ ಆಮೇಲೆ ವಿಡಿಯೋ ಕಳಿಸಿದ್ದಾರೆ ನನಗೆ. ಆ ವಿಡಿಯೋದಲ್ಲಿ ನಾನು ನಂಬರು ಟ್ರೇಸ್ ಮಾಡಿದ್ದೀನಿ. ನಾವು ತಮಿಳ್ನಾಡು ಗಾಡಿ ಇದೆ, ಅದನ್ನು ಕಂಪ್ಲೇಂಟ್ ಕೊಟ್ಟು ನಾನು ಟ್ರೇಸ್ ಮಾಡ್ತೀನಿ.
ಲೋಡ್ ಗಟ್ಟಲೆ ಮರಗಳನ್ನು ತುಂಬಿದ್ದಾರೆ, ನಾವು ಕೂಡ ಕಣ್ಣಾರೆ ನೋಡಿದೀವಿ, ಕಣ್ಣು ಲೋಡ್ ಗಟ್ಟಲೆ ತುಂಬಿದ್ದಾರೆ.
ಇಲ್ಲ. ಲೋಡ್ ಗಟ್ಟಲೆ ಇಲ್ಲ ಬ್ರದರ್, ಮಾಹಿತಿ ತಪ್ಪಿರ್ಬೋದು ಅದು. ನನಗೆ ಗೊತ್ತಿದ್ದಂಗೆ ಅಲ್ಲಿ ಮರಗಳು ಒಂದು 300ರಿಂದ 400 ಮರ ಈ ಕಟಾವು ಆಗಿರುತ್ತೆ.
ಈಗ ನೀವು ಒಂದು ಕಡೆ ಕೂತ್ಕೊಂಡು ಟೀ ಸ್ಟಾಲ್ಗಳ ಮುಂದೆ ಕೂತ್ಕೊಂಡು
ಸರ್, ಎಷ್ಟು ಎಕರೆಯಲ್ಲಿ ಮರ ಇತ್ತು
ಎಸ್,
ಮಾತುಕತೆ, ನೀವು ಅಧ್ಯಕ್ಷರು ಕೆಲವು ಸದಸ್ಯರುಗಳಿದ್ರೇನೋ ಗೊತ್ತಿಲ್ಲ, ಸೊ ಜನಗಳೆಲ್ಲ ಸೇರಿ ವ್ಯಾಪಾರಸ್ಥರ ಹತ್ರ ಮಾತನಾಡಿದ್ದೀರಾ, ಅದು ಯಾವ ಸಂದೇಶ ತೋರುತ್ತೆ ಸರ್ ಅಂತ?
ಹೌದು. ಏನಂತ ಮಾತಾಡಿದ್ವಿ ನಾವು?
ಅಲ್ಲ ಸರ್, ಅದು ಯಾವ ಏನು ಮಾತಾಡಿದ್ರೆ ನೀವು ನಮ್ಗೆ ಹೇಳ್ಬೇಕು ಸರ್.
ಅಲ್ಲ, ನಾವೇನು ಮಾತಾಡಿದ್ವಿ, ಜನರಲ್ಲಾಗಿ ಏನಾಗ್ಬೋದು, ರೇಟು ಎಷ್ಟು ಹೋಗ್ಬೋದು ಅಂತ ಕೇಳಿದೀವಿ ಅಷ್ಟೇ. ನಾವು ಅಲ್ಲೇನಾದರೂ ಹರಾಜು ಕೂಗಿದೀವಿ ನಾವು? ಹರಾಜು ಇವ್ರಿಗೆ ಒಂದನೇ ಸತಿ ಎರಡನೇ ಸತಿ
14 ಲಕ್ಷ ಅಂತ ಒಬ್ರು ಹೇಳ್ತಾರೆ, 8 ಲಕ್ಷಕ್ಕೂ ಕೊಡಲ್ಲ ಅಂತ ಹೇಳ್ತಾರೆ, 9 ಲಕ್ಷಕ್ಕೂ ಕೊಡಲ್ಲ ಅಂತಾರೆ, 3 ಲಕ್ಷಕ್ಕೂ ಕೊಡಲ್ಲ ಅಂತೀವಿ.
ಅದನ್ನು ಅಲ್ಲ, ಅದನ್ನು ಜನರಲ್
ಅದು 3 ಲಕ್ಷಕ್ಕಾದ್ರೆ ಓಕೆ, 3 ಲಕ್ಷಕ್ಕಾದ್ರೆ ಓಕೆ ಅಂತಾರೆ, ಇಲ್ಲ ಅಂತ ನಿಮ್ಮ ಕಡೆಯವ್ರು ಬಂದು 9 ಲಕ್ಷ ಆದರೂ ಕೊಡಲ್ಲ, 8 ಲಕ್ಷ ಆದರೂ ಕೊಡಲ್ಲ ಅಂತ ಹೇಳ್ತಾರೆ. ನಾನು ಕೇಳಿಸ್ತೀನಿ, ಇದಕ್ಕೇನು ಹೇಳ್ತೀರಾ?
ಓಕೆ, ಅದನ್ನು ಜನರೆಲ್ಲ ಮಾತಾಡಿದಾರೆ ಅವರಷ್ಟೇ. ಅವ್ರು ಮಾತಾಡಿದ್ದು ನಾನು ಜವಾಬ್ದಾರಿ ಅಲ್ಲ.
ಅಲ್ಲ, ನೀವು ಕೂತಿದ್ದಲ್ಲ ಸರ್, ನಿಮ್ಮ
ನಾನು ಕೂತಿದ್ದೀನಲ್ಲಿ ಜನರೆಲ್ಲ ಕೇಳ್ತಿದ್ದಾರೆ. ಈಗ ಯಾರೋ ಬಂದಿದ್ದಾರೆ, ಬಂದಿದ್ದಾಗ ಎಷ್ಟು ಹೋಗ್ಬೋದು, ಅವ್ರು ನನಗೆ ಒಂದು 3 ಲಕ್ಷಕ್ಕಾರ ಇರಲಿ ಅಂತ ಅವ್ರಂದಿರ್ಬೋದು. 3 ಲಕ್ಷ ನಾವು 15 ಲಕ್ಷ ಕೊಡಲ್ಲ ಅಂತ ಇವ್ರಂದಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಮಾತಾಡಿಲ್ಲ ಅಲ್ಲಿ.
ಈಗ ನಿಮ್ಮ ಸೆಕ್ರೆಟ್
ಪ್ರಕಾರ ಮರ ಕಳ್ತನ ಆಗಿದೆ ಸರ್. ಸರ್, ಇವಾಗ ಸರ್ ಎಷ್ಟು ಎಕರೆ
ಇಲ್ಲ, ಆ ಮರ 100% ಕಳ್ತನ ಅಲ್ಲ, ತುಂಬ್ಕೊಂಡು ಹೋಗಿರೋದು ನನ್ನ ಮಾಹಿತಿಗೆ ಬಂದಿದೆ,
ಸರ್?
ಅದು ಕಳ್ತನ ಇಲ್ಲ ಸರ್ ಅದು.
ಅದನ್ನು ಹೇಳ್ತಾರೆ. ಅದು
ಹಾಂ.
ಇವಾಗ ಅದು ಎಷ್ಟು ಎಕರೆಯಲ್ಲಿ ಮರ ಇತ್ತು, ಏನು ಮರ ಇತ್ತು ಹೇಳಿ ಸರ್.
20 ಎಕರೆನಲ್ಲಿ ಇದೆ ನೀಲಗಿರಿ, ಬಟ್ ಹೈ ಟೆನ್ಷನ್ ಹೋಗಿರ್ತಕ್ಕಂಥದ್ದು ಅಷ್ಟರಲ್ಲೂ ಇಲ್ಲ, ಒಂದು ಪಾರ್ಟ್ ಇದರಲ್ಲಿ ಹೋಗಿದೆ. ಆದರೆ 43 ಮೀಟ್ರ್ ಈ ಕಡೆ, 43 ಮೀಟ್ರ್ ಆ ಕಡೆ ಅವ್ರು ಕಟ್ ಮಾಡ್ತಿದ್ದಾರೆ.
ಸರ್, ಇವಾಗ ಎಷ್ಟು ಎಕರೆಯಲ್ಲಿ ಇವಾಗ ಮರ ಕಟಾವು ಮಾಡಿದ್ದಾರೆ?
ಎಕರೆನಲ್ಲಿ ಹೇಳೋಕ್ಕಾಗಲ್ಲ ಬ್ರದರ್, ಸುಮಾರು ಒಂದು 300 ಮರ ಮೇಲಂತೂ ಹೋಗಿರುತ್ತೆ.
ಹಾಂ ಸರ್. ಸರ್.
ಸುಮಾರು 20 ಲಕ್ಷ ರೂಪಾಯಿ ಬೆಲೆ ಬಾಳುವ ನೀಲಗಿರಿ ಮರಗಳನ್ನು ಸ್ವತಃ ಪಂಚಾಯಿತಿಯ ಆಡಳಿತ ಮಂಡಳಿ ಅಕ್ರಮವಾಗಿ ನೀತಿ ನಿಯಮಗಳನ್ನ ಮೀರಿ ಯಾವುದೇ ಅನುಮತಿ ಪಡೆಯದೆ ಮಾರಾಟ ಮಾಡಿದ್ದಾರೆ ಎಂದು ಒಂದು ಗುಂಪಿನ ವಾದವಾದರೆ ಇನ್ನೊಂದು ಗುಂಪಿನ ವಾದವೇ ಬೇರೆ. ಮರಗಳನ್ನ ಮಾರಿಲ್ಲ, ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ, ಅವರನ್ನೇ ಕೇಳಿ ಎಂದು ಉದ್ದಟತನ ತೋರಿದ್ರು. ಇದರಿಂದ ಕೆಲಕಾಲ ಪಂಚಾಯಿತಿ ಕಚೇರಿ ರಣರಂಗವಂತೆ ಭಾಸವಾಗಿತ್ತು. Kalavara Arun, MMTV news, Chikkaballapur.